ನಮ್ಮ ಬಾಲ್ಯದ ದಿನಗಳು ಮತ್ತೆ ಬರಬಾರ್ದ ಅಂತ ನಾವು ಎಷ್ಟೊಂದು ಸತಿ ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ. ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊತೀನಿ. ನಮ್ಮ ಬಾಲ್ಯದ ಆ ಸಿಹಿ ಕ್ಷಣಗಳನ್ನು ಮತ್ತೊಮ್ಮೆ ನೆನೆಸ್ಕೊಳ್ಳೋಣ, ಎಷ್ಟು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ನಾವು ಸಣ್ಣವ್ರು ಇರಬೇಕಾದ್ರೆ ಈ ರೀತಿ ಟಿ ವಿ ಇರೋದು ಕೆಲವ್ರ ಮನೇಲಿ ಇರ್ತಾ ಇರಲಿಲ್ಲ. ಯಾರ ಮನೇಲಿ ಟಿ ವಿ ಇರುತ್ತೋ ಅವ್ರ ಮನೇಲಿ ಹೋಗ್ಬಿಟ್ಟು ಅವ್ರ ಬಾಗ್ಲ ಹತ್ರ ಕುತ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಕೆಲವರು ನೋಡಲಿ ಅಂತ ಬಿಡ್ತಾಯಿದ್ರು, ಕೆಲವರು ಬಾಗ್ಲು ಹಾಕ್ಕೊತಾಯಿದ್ರು. ನಿಮ್ಗೆ ನೆನಪಿದ್ಯಾ, ಈ ರೀತಿ ಏನಾದರೂ ಕೇಬಲ್ ಹೋಗ್ಬಿಟ್ರೆ ಎಷ್ಟು ಟೆನ್ಷನ್ ಆಗಿಬಿಡೋದು. ಇನ್ ಕೇಸ್ ಏನಾದರೂ ಕೇಬಲ್ ಬಂದರೆ ಮನೆ ಜನ ಎಲ್ಲ ಕುತ್ಕೊಂಡು ಒಂದೇ ಟಿ ವಿ ಒಂದೇ ಹಾಲಲ್ಲಿ ನೋಡ್ತಿದ್ವಿ. ಬಟ್ ಇವಾಗ ಅಸಾಧ್ಯನಾ? ರೇಡಿಯೋದಲ್ಲಿ ಬರ್ತಿದ್ದಂಥ ಚಿತ್ರಮಂಜರಿ ಕೇಳೋಕ್ಕೋಸ್ಕರನೇ ವೇಟ್ ಮಾಡ್ಕೊಂಡು ಕುತ್ಕೊತಾ ಇದ್ವಿ. ನಮಗಿಷ್ಟ ಆಡೋಕೆ ಬಂದುಬಿಟ್ರೆ ಫುಲ್ಲು ಡ್ಯಾನ್ಸು, ಜೊತೆಗೆ ಕ್ರಿಕೆಟು, ಕುಂಟೆಬಿಲ್ಲೆ, ನಾವೇ ತಯಾರಿಸ್ಕೊಂಡಂಥ ಆಟ ಸಾಮಾನು. ನಮ್ಮ ಹತ್ರ ಇದ್ದಿದ್ದು ನಾಲ್ಕಣೆ ಐವತ್ತು ಪೈಸದಲ್ಲಿ ಅಂಗಡೀಲಿ ಹೋಗಿ ವೆಯ್ಟ್ ಮಾಡಿ ತೊಗೊತಿದ್ದಿದ್ದು, ಬೋರ್ವೆಲ್ಲಲ್ಲಿ ಹುಡುಗರ ಜೊತೆ ಆಟ ಆಡ್ಕೊಂಡು ನೀರು ಕುಡಿತಾ ಇದ್ದಿದ್ದು, ಮತ್ತು ಗೋಲಿ ಗೆದ್ದಿ ಜೋಬ್ ತುಂಬ ಗೋಲಿ ಇಟ್ಕೊತಾ ಇದ್ದಿದ್ದು, ಮ್ಯಾಗ್ನೆಟಲ್ಲಿ ಆಟ ಆಡೋದು, ಹತ್ತು ಪೈಸೆ ಐದು ಪೈಸೆ ತುಂಬ್ಕೊಳ್ಳೋದು, ಈ ರೀತಿ ಟ್ರಂಕಲ್ಲಿ ಬಟ್ಟೆ ತುಂಬ್ಕೊಳ್ಳೋದು, ಮತ್ತು ಕ್ಯಾಸೆಟಲ್ಲಿ ಏನಾದರೂ ರೀಲ್ಸಿಗೆ ಹಾಕೊಂಡ್ಬಿಟ್ರೆ ಅದನ್ನ ಬಿಡಿಸೋದೇ ಹರಸಾಹಸ. ಲಗೋರಿಲಿ ಬೀಳ್ತಿದ್ದಂಥ ವಧೆಗಳು, ಯಾವುದೇ ರೀತಿ ಏರೋಪ್ಲೇನಲ್ಲಿ ಇಲ್ಲ ಅಂದ್ರೂ ಆಡ್ತಿದ್ದಂಥ ರಾಕೆಟ್, ಇದು ಗೊತ್ತಲ್ಲ ಕಣ್ಟೂಬು, ನೆನಪಿದ್ಯಾ? ಮತ್ತು ನಾವು ಈ ರೀತಿ ಒಂದು ರೂಪಾಯಿ ಕಾಯಿನ್ ಸಿಕ್ಬಿಟ್ರೆ ಎಲ್ಲ ಪೇಜಲ್ಲೂ ಈ ರೀತಿ ಅಚ್ಚಂತೂ ಮಾಡೇ ಮಾಡ್ತಿದ್ವಿ. ಬೇಸಿಗೆ ಕಾಲದಲ್ಲಿ ಓಪನ್ ಎ ಸಿ ಹೋಗಿ ಮನೆ ಮೇಲೆ ಲೈನಕ್ಕೆ ಎಲ್ಲರೂ ಮಲ್ಕೊತಾ ಇದ್ವಿ. ಕರೆಂಟ್ ಇಲ್ಲ ಅಂದರೆ ನಮ್ಮ ಕೈಯಲ್ಲೇ ಫ್ಯಾನ್ ಇರ್ತಿತ್ತು, ಬೀಸಣ್ಗೆಲ್ಲಿ ಬೀಸ್ಕೊಳ್ಳೋದು. ಕರೆಂಟ್ ಹೋದಾದ್ಮೇಲೆ ದೀಪ ಹಚ್ಕೊಂಡು ನೆರಳಿನ ಆಟ ಆಡೋದು ನೆನಪಿದ್ಯಾ? ಕೈಯಲ್ಲೆಲ್ಲ ಪ್ರಾಣಿ ಪಕ್ಷಿ. ಮಳೆ ಬಂದು ನಿಂತಾದ್ಮೇಲೆ ಕೆಸರಲ್ಲಿ ಆಟ ಆಡೋದು. ಅಪ್ಪಿತಪ್ಪಿ ಟೂ ವೀಲರ್ ಯಾರಾದರೂ ನಮ್ಮ ಸಂಬಂಧಿಕರು ತಗೊಂಡು ಬಂದ್ಬಿಟ್ರೆ ಗಾಡಿ ಬಿಟ್ಟು ಇಳಿತಾನೆ ಇರಲಿಲ್ಲ. ಗೊತ್ತಲ್ಲ, ನಮ್ಮ ಸ್ವಂತ ಗಾಡಿ ಟೈಯರ್ ಓಡಿಸ್ಕೊಂಡು ಹೋಗ್ತಾ ಇರೋದೆ. ಹಗ್ಗ ಜಿಗಿತ, ಒಂದು ಹಗ್ಗ ಕೇಳಬೇಕು, ಇಲ್ಲಾಂದ್ರೆ ಕಾಲು ನೋವು ಬರಬೇಕು, ಅಲ್ಲಿ ತನಕ ನಾವು ಹಗ್ಗ ಜಿಗಿತ ಆಡ್ತಾನೆ ಇರ್ತೀವಿ. ಅದಾದಮೇಲೆ ಮರದ ಮೇಲೆ ಎಷ್ಟು ಸತಿ ಬಿದ್ದು ಕೈ ಕಾಲು ಮುರ್ಕೊಂಡಿದ್ದೀವೋ ಲೆಕ್ಕನೇ ಇಲ್ಲ. ಮಳೆ ಬಂದ್ಬಿಟ್ರೆ ನಮಗಂತೂ ರೆಕ್ಕೆನೇ ಬೇಡ, ಹಂಗೆ ತೇಲ್ತಾ ಇದ್ವಿ. ಇದು ಗೊತ್ತಲ್ಲ, ರತ್ತು ರತ್ತು ರಾಯನ ಮಗನೇ, ನಿಮ್ಗೆಲ್ರಿಗೂ ನೆನಪಾಗ್ತಿದ್ಯಾ? ಇದಾದಮೇಲೆ ಊರಿಗೆ ಹೋಗ್ಬಿಟ್ರೆ ಫುಲ್ಲು ನೀರಲ್ಲಿ ಆಟ ಆಡೋದು, ಕುಣಿಯೋದು, ಜಿಗಿಯೋದು, ಜಂಪ್ ಹೊಡಿಯೋದು, ಈಜು ಹೊಡಿಯೋದು, ಅಲ್ಲೋಗಿ ತೋಟದಲ್ಲಿ ಹಣ್ಣು ಕೀಳೋದು, ಕದ್ದಿ ತಿನ್ನೋದು, ಗೋಣಿ ಚೀಲದಲ್ಲಿ ಜಂಪ್ ಹೊಡಿಯೋದು, ಬಿದ್ದಿ ಮಖ ಮುತ್ತಿ ಏಟ್ ಮಾಡ್ಕೊಳ್ಳೋದು, ಮೀನ್ಗಿನ್ ಸಿಕ್ಬಿಟ್ರೆ ಬಲೆ ಹಾಕಿ ಮೀನು ಹಿಡಿಯೋದು. ಎಂಥ ಬಲೆ, ನಮ್ಮ ಬಟ್ಟೆನೇ ಬಲೆ. ಇದಾದ್ಮೇಲೆ ಗೊತ್ತಲ್ಲ, ಗರಿ ಎಳೆಯೋದು, ಕುತ್ಕೊಂಡು ಎರಿಬೇಕು, ಬಟ್ಟೆ ಎಲ್ಲ ಕಿತ್ತೋಗೋದು, ಕಣ್ಣೆ ಮುಚ್ಚೆ ಕಾಡೆಗೂಡೆ ಗಾಳಿಪಟ, ಮರಕ್ಕೆ ಹಗ್ಗ ಕಟ್ಕೊಂಡು ಆಡೋವಂಥ ಉಯ್ಯಾಲೆ. ಸ್ಕೂಲಲ್ಲಿ ಬರ್ತಡೇ ಬಂದ್ಬಿಟ್ರೆ ಡಬ್ಬು ತುಂಬ ಚಾಕ್ಲೇಟ್ ತುಂಬಿಕೊಂಡು ನಮ್ಮ ಬೆಸ್ಟ್ ಫ್ರೆಂಡಿಗೆ ಮಾತ್ರ ಎರಡು ಎನಿಮಿಗಳಿಗೆ ಚಾಕ್ಲೇಟೇ ಕೊಡ್ತಾ ಇರಲಿಲ್ಲ. ಮತ್ತು ಇದು ಗೊತ್ತಲ್ಲ, ಅಣ್ಣೆಕಲ್ಲು ಅಂತ ನಮ್ಮ ಕಡೆ ಕರಿತಿದ್ವಿ. ಇದು ಹೆಣ್ಮಕ್ಳು ಆಡೋ ಅಂಥ ಆಟ. ಪೇಪರ್ ದೋಣಿ ಇನ್ನೂ ಯಾರಿಗೆಲ್ಲ ಮಾಡೋಕ್ಕೆ ಬರುತ್ತೆ, ಯಾರಿಗೆಲ್ಲ ನೆನಪಿದೆ? ಗೋರ್ಮೆಂಟ್ ಸ್ಕೂಲಲ್ಲಿ ಓದಿರೋರು ನಾವಂತೂ ಯಾವಾಗಲೂ ಬೋರ್ವೆಲ್ಲಲ್ಲೇ ಹೋಗ್ಬಿಟ್ಟು ತಟ್ಟೆನ ತೊಳಿತಾ ಇದ್ದಿದ್ದು.
ಎಷ್ಟೇ ಕೋಟಿ ಕೊಟ್ರು ಆ ಕ್ಷಣಕ್ಕೆ ನಾವು ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಸೂಪರ್ ಲೈಫು ಚಿಕ್ಕ ವಯಸ್ಸಲ್ಲಿ. ಇದು ಗೊತ್ತಲ್ಲ, ಟೋಪಿ ಬೇಕಾ ಟೋಪಿ, ಎಂಥ ಟೋಪಿ, ಚಿನ್ನದ ಟೋಪಿ, ಗಿಲ್ಲಿ ದಾಂಡ್ಲು ಅಂತ ನಾವಂತ ಇದ್ವಿ. ಹುಡುಗರಂತೂ ಆಡ್ತಿದ್ರು. ಎಷ್ಟೊಂದು ಸತಿ ಏಟುಗಳು ಬಿದ್ದಿದ್ದಾವೆ. ಸ್ವಿಚ್ ಬೋರ್ಡು ನಾವು ಈ ರೀತಿ ಓದ್ತಾ ಇದ್ದಿದ್ದು ದೀಪದ್ದು, ಅಂದರೆ ಸೀಮೆಣ್ಣೆ ದೀಪದ ಎಣ್ಣೆ. ಅಪ್ಪನ ಸೈಕಲ್ ತಗೊಂಡು ಯಾರು ತಾನೇ ಓಡಿಸಿರಲ್ಲ ರೀ. ಮತ್ತು ಹಾಗೇನೆ ಮಣ್ಣಲ್ಲಿ ಮನೆ ಕಟ್ಟೋದು, ಒಂದು ದೊಡ್ಡ ಪ್ಯಾಲೇಸೇ ಮಾಡಿಬಿಡ್ತಿದ್ವಿ. ಎಂಟು ಮನೆ ಕುಂಟೆಬಿಲ್ಲೆ ಹೆಣ್ಮಕ್ಳಿಗೆ ನೆನಪಿದ್ಯಾ? ಈ ನೀರು ಗೊತ್ತಲ್ಲ, ದಾಹ ಆದರೆ ಸಾಕು ಯಾವ ನೀರು ಸಿಗುತ್ತೋ, ಬೋರ್ವೆಲ್ ನೀರು ಇಲ್ಲಾಂದರೆ ಎಲ್ಲಾದರೂ ಒಂದು ಕಡೆ ಕೊಳಾಯಲ್ಲಿ ಬರ್ತಾಯಿದ್ರು ಹೋಗಿ ಕುಡಿತಿದ್ವಿ. ಯಾವುದೇ ರೀತಿ ರೋಗ ರುಜಿನ ಇರ್ತಿರ್ಲಿಲ್ಲ. ಇವಾಗ ಬಾಟಲ್ಲೇ ಬೇಕು ಅಂತೀವಲ್ಲ, ಆ ರೀತಿ ಕೇಳ್ತಾ ಇರಲಿಲ್ಲ. ನಾವು ಓದ್ಬೇಕಾದ್ರೆ ಇದೆಲ್ಲ ರೈಮ್ಸ್ ಇತ್ತು, ನೆನಪಿದ್ಯಾ? ಕ್ಲಾಸ್ ರೂಮ್ಗೆ ಯಾರಾದ್ರೂ ಹೊಸ ಜಾಮಿಟ್ರಿ ಬಾಕ್ಸು, ಹೊಸ ಪೆನ್ಸಿಲು, ಲಬ್ಬರ್ ತಂದ್ಬಿಟ್ರೆ ಅದನ್ನ ಕದಿಯೋ ತನಕ ನಮ್ಮ ಮನ್ಸಿಗೆ ಸಮಾಧಾನ ಆಗ್ತಾ ಇರಲಿಲ್ಲ, ರಾತ್ರಿ ನಿದ್ದೆ ಬರ್ತಾನೆ ಇರಲಿಲ್ಲ. ಈ ಸ್ಕೂಲ್ ಬ್ಯಾಗ್ ಮುಂದೆ ಈಗ ಬರೋ ಸ್ಕೂಲ್ ಬ್ಯಾಗೆಲ್ಲ ನಿವಾಳಿಸಿ ಬಿಸಾಕಬೇಕು. ಆ ಟೈಮಲ್ಲಿ ನಾವು ಓದಬೇಕಾದ್ರೆ ಈ ಬುಕ್ ಇತ್ತು, ನಾನು ಓದಬೇಕಾದ್ರೆ ವಿದ್ಯಾ ಬುಕ್ ಅಂತೂ ಇತ್ತೇ ಇತ್ತು. ಕಲರ್ ಪೆನ್ ಇಟ್ಕೊಂಡವ್ರೆ ರಾಷ್ಟ್ರಪತಿ. ಆವಾಗ ಅಜ್ಜಿ ಸೂರಲ್ಲಿ ಏನು ಇಟ್ಟಿದ್ದಾರೆ ನೆನಪಾಗ್ತಿದ್ಯಾ? ಇದು ಗೊತ್ತಲ್ಲ, ಟಿಕ್ ಟಿಕ್ ಮಿಸ್ ಆದರೆ ಕೈನೂ ಹಾಗೆ ಕುಯ್ಕೊಂಡು ಹೋಗ್ತಾ ಇತ್ತು. ಈ ಕಾರ್ ಮುಂದೆ ಈಗ ಬರುವಂಥ ಕೋಟ್ಯಾಂತರ ರೂಪಾಯಿ ಕಾರ್ ಏನು ತಿಕ್ರಿಬೇಕು, ನಾವೇ ತಯಾರಿಸ್ಕೊತಾ ಇದ್ವಿ. ಬುಗುರಿ ಆಟದಲ್ಲಿ ಎಷ್ಟು ಬುಗುರಿಗಳು ಹೊಡಿತಿದ್ವಿ. ಏಕಪಟ್ಟೆ ಸೆವೆನ್ ಗನ್ಗೆ ಬುಲೆಟ್ ರೀ ಇದು. ಆ ಟೈಮಲ್ಲಿ ದೀಪಾವಳಿ ಹಬ್ಬ ಬಂದ್ಬಿಟ್ರೆ ಸಾಕು, ಯಾರ ಕೈಯಲ್ಲಿ ಈ ಗನ್ ಇರ್ತಿರ್ಲಿಲ್ಲ ಅಲ್ವಾ? ಡಸ್ಟರು ಮಿಸ್ ಆದರೆ ಎಲ್ಲರ ಮುಖ ಕೊಡ್ಕೊಂಡು ಬಿಳಿ ಭೂತಗಳು ಆಗ್ತಾಯಿದ್ವಿ ಕ್ಲಾಸ್ ರೂಮಲ್ಲಿ. ಕಡ್ಡಿ ಬಳಪ ಬರೀತಿದ್ದಕ್ಕಿಂತ ತಿಂತಿದ್ದಿದ್ದೇ ಜಾಸ್ತಿ ಅಂತ ಹೇಳ್ಬೋದು. ನಮ್ಮ ಅಣ್ಣ ತಮ್ಮದಿರಂತೂ ಅವರೇ ತಯಾರಿಸ್ಕೊತಿದ್ದಂಥ ಬ್ಯಾಟ್ಗಳು, ಗಲ್ಲಿ ಕ್ರಿಕೆಟಲ್ಲಿ ಹೊಡಿತಿದ್ದಂಥ ಸಿಕ್ಸು ಫೋರ್ಗಳು ಮರೆಯೋಕ್ಕೆ ಸಾಧ್ಯನಾ? Super memory. ನಮಗೆ ವೀಡಿಯೋ ಗೇಮ್ ಅಂತ ಇರ್ತಿತ್ತು. ಒಬ್ಬರಾದ್ಮೇಲೆ ಒಬ್ಬರು, ನೀನು ಸೋತೋದ್ರೆ ನಾನು, ನಾನು ಸೋತೋದ್ರೆ ನೀನು ಅಂತ ಬದಲಾಯಿಸ್ಕೊಂಡು ಆಟಾಡ್ತಿದ್ವಿ. ನಾವು ಒಬ್ಬರು ತಿಂದಿದ್ದ ಹಣ್ಣ ಇನ್ನೊಬ್ರು ಕಚ್ಚಿ ತಿಂತಿದ್ವಿ. ಆವಾಗ ನಮ್ಗೆ ಯಾವುದೇ ರೀತಿ ರೋಗ ರುಜಿನಗಳು ಗೊತ್ತಿರಲಿಲ್ಲ, ಯಾವುದೇ ಸೋಂಕು ಗೊತ್ತಿರ್ತಿರ್ಲಿಲ್ಲ. ಇದು ಗೊತ್ತಲ್ಲ, ಟೂ ಬೈಸು ಒಂದು ರೂಪಾಯಿಗೆ ಎರಡು ಟೂ ಬೈಸ್ ಸಿಗ್ತಾಯಿತ್ತು. ಮನೇಲಿ ಏನಾದರೂ ಫಂಕ್ಷನ್ ಆಗಿಬಿಟ್ರೆ ಯಾವಾಗ ತಾನೇ ತಿಂಡಿ ಮಾಡಿ ಮುಗಿಸ್ತಾರೋ ಅಂತಿದ್ರು. ಸೋನ್ ಪಾಪುಡಿ ಅಂತ ಇವಾಗ ಕರೀತಾರೆ, ನಾವು ಅವಾಗ ಅಜ್ಜಿ ಕೂದಲು ಅಂತ ಕರೀತಾ ಇದ್ವಿ. ಒಂದು ರೂಪಾಯಿ ಕೊಟ್ಟರೆ ಕೈ ತುಂಬ ಅಜ್ಜಿ ಕೂದಲು ಕೊಟ್ಬಿಡೋರು. ನಿಮ್ಮ ಕಡೆ ಇದನ್ನ ಏನಂತ ಕರೀತಾರೆ? ನಮ್ಮ ಕಡೆ ವಾಟರ್ ಮೆಣಸಿನ್ಕಾಯಿ ಅಂತ ಕರಿತಿದ್ವಿ. ಒಂದು ರೂಪಾಯಿ ಕೊಟ್ಬಿಟ್ರೆ ಒಂದು ಐದು ಬೋಟಿ ಕೊಡೋರು. ಅದು ಐದು ಬೆರಳುಗಳು ಹಾಕ್ಕೊಂಡು ರೋಡ್ ತಿಬ್ಬಳ ನಾವು ಚೀಪ್ಕೊಂಡು ಬರೋದಿರ್ತಿತ್ತಲ್ಲ, ನೆನ್ಸ್ಕೊಂಡ್ರೆ ನಗು ಬರುತ್ತೆ ಇವಾಗ. ಇದರಲ್ಲಂತೂ ಆಡಿ ಆಡಿ ಬೆರಳು ನೋವು ಬಂದಾದ್ಮೇಲೆ ಹೊಟ್ಟೆಗೆ ಹೋಗೋದು. ನಿಂಬೆಹಣ್ಣು ಹುಳಿ ಇವಾಗಲೂ ಸಿಗುತ್ತೆ, ಆವಾಗಿನ ಟೇಸ್ಟ್ ಇವಾಗ ಸಿಕ್ಕಲ್ಲ. ಇದು ಹುಣ್ಸೆಹಣ್ಣಲ್ಲಿ ನಾವು ಯಾವ ಹುಣ್ಸೆಹಣ್ಣು ಬೇಕೋ ಅದನ್ನ ಎತ್ಕೊಂಡು ತಿಂತಾ ಇರಲಿಲ್ಲ. ಅದರಲ್ಲಿ ಪಾಕು ಅಂತ ಬರೋದು, ಅದನ್ನ ಹುಡುಕಿ ಕಲ್ಲಲ್ಲಿ ಹೊಡೆದು ತಿಂತಾ ಇದ್ವಿ. ಬೇಜಾರು ಏನಪ್ಪ ಅಂದರೆ ಎಷ್ಟೇ ಕೋಟಿ ಕೊಟ್ಟರು ಮತ್ತೆ ಈ ಪದಾರ್ಥಗಳು ಕೈಗೆ ಸಿಕ್ಕಲ್ಲ, ಮತ್ತೆ ಆ ಕ್ಷಣಗಳು ಮತ್ತೆ ಬರಲ್ಲ. ಸೊ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಏನು ಮತ್ತು ಇದರಲ್ಲಿ ಏನಾದರೂ ಮಿಸ್ ಆಗಿದೆಯಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಟೆಕ್ನಾಲಜಿ ಮುಂದುವರೆದು ಪ್ರಪಂಚ ಹಾಳಾಗೋಯ್ತು ನನ್ನ ಪ್ರಕಾರ.